ಹೊಳೆಗೆ ಹಾಕಿದರೂ ಅಳೆದು ಹಾಕು. ಸುಂದರವಾದ ಗಾದೆ. ಜೀವನದಲ್ಲಿ ಎಲ್ಲದಕ್ಕೂ ಲೆಕ್ಕಾಚಾರ ಇರಲೇಬೇಕು ಅಂತ ತಿಳಿಸಿಕೊಡುತ್ತೆ. ಏನನ್ನೇ ಆಗಲಿ ಬೇಡವೆಂದು ಹೊಳೆಗೆ ಸುರಿಯೋ ಪ್ರಸಂಗ ಬಂದರೂ ಸಹ ಅಳತೆ ಮಾಡಿ ಎಷ್ಟು ಹಾಕಿದ್ದೀವಿ ಅಂತ ಲೆಕ್ಕ ಇಟ್ಕೊಂಡು ಸುರಿ ಅನ್ನತ್ತೆ ಈ ಗಾದೆ. ಹಾಗಿದ್ದಾಗ ನಮ್ಮ ಖರ್ಚು ವೆಚ್ಚಗಳ ಲೆಕ್ಕ ಇಡುವುದು ಎಷ್ಟು ಮುಖ್ಯ ಅಂತ ಅರಿಯಬಹುದು. ಸರ್ಕಾರಕ್ಕೂ ಲೆಕ್ಕ ಬೇಕು, ಸ್ವಂತಕ್ಕೂ ಲೆಕ್ಕ ಬೇಕು. ನಮ್ಮ ಹಿಂದಿನವರು ಪ್ರತಿನಿತ್ಯದ ಆದಾಯ ಖರ್ಚು ಎರಡನ್ನೂ ಬರೆದಿಡ್ತಾ ಇದ್ರು. ಬಹಳ ಒಳ್ಳೆಯ ಹಾಗೂ ಉಪಯುಕ್ತವಾದ ಅಭ್ಯಾಸ. ನಾವು ನಡೆದು ಬಂದ ಹಾದಿಯ ಗುರುತು ತಿಳಿಸೋ ಅಭ್ಯಾಸ. ಹಾಗಾಗಿ ಏನನ್ನೇ ಮಾಡಿದರು, ಕಳೆದರು, ಹಾಳು ಮಾಡಿದರು, ಸಂಪಾದನೆ ಮಾಡಿದರು, ದಾನ ಮಾಡಿದರೂ ಸಹ ಲೆಕ್ಕ ಇಟ್ಟುಕೊಳ್ಳೋದು ಒಳಿತು.